ಇವತ್ತು ಏನು ರಾಜ್ಯಾದ್ಯಂತ ಲೈಂಗಿಕ ಪ್ರಕರಣದ ಸಿಡಿ ಓಡಾಡ್ತಾ ಇದೆ, ಪ್ರಜ್ವಲ್ ರೇವಣ್ಣ ಆರೋಪಿಯಾಗಿ ಗುರುಸ್ತಾ ಗುರುತಿಸ್ತಾ ಇದೆ. ಇವೆಲ್ಲ ವಿಚಾರದ ಬಗ್ಗೆ ಮೊಟ್ಟ ಮೊದಲಾಗಿ ಧ್ವನಿ ಎತ್ತಿದ್ದು ಕೆ ಆರ್ ಎಸ್ ಪಕ್ಷ. ಕಾನೂನು ಪ್ರಕ್ರಿಯೆಯಲ್ಲಿ ಪೊಲೀಸ್ ದೂರನ್ನು ನೀಡಿದ್ದು ಕೆ ಆರ್ ಎಸ್ ಪಕ್ಷ. ಮತ್ತು ಮೊಟ್ಟ ಮೊದಲ ಬಾರಿಗೆ ಹಾಸನಕ್ಕೆ ಹೋಗಿ ಪ್ರೆಸ್ ಮೀಟ್ ಮಾಡಿ ಈ ಕರ್ಮಕಾಂಡವನ್ನು ಬಯಲಿಗೆಳೆದಿದ್ದು ಕೆ ಆರ್ ಎಸ್ ಪಕ್ಷ. ಅಂದೇ ಆತನನ್ನು ಬಂಧಿಸಿದರೆ ಆತ ವಿದೇಶಕ್ಕೆ ಓಡಿ ಹೋಗ್ತಾ ಇರಲಿಲ್ಲ ಮತ್ತು ದಾಖಲೆಗಳನ್ನು ನಾಶ ಮಾಡ್ತಿರಲಿಲ್ಲ. ಇದೇ ವಿಚಾರವಾಗಿ ಬಿ ಜೆ ಪಿ ಮುಖಂಡ ದೇವರಾಜೇಗೌಡ ಏನು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿ ನನ್ನ ಹತ್ರ ಆತನ ಸಿ ಡಿ ಇದೆ, ಬಹಿರಂಗಪಡಿಸ್ತಿದ್ದೀನಿ ಅನ್ನೋ ವಿಚಾರನೂ ಕೂಡ ದಾಖಲೆಗಳನ್ನು ಕೊಟ್ಟಿದ್ದು ಕೆ ಆರ್ ಎಸ್ ಪಕ್ಷ. ಮತ್ತು ಆತನ ರಾಜ್ಯಾಧ್ಯಕ್ಷರಿಗೆ ಈತನಿಗೆ ಟಿಕೆಟ್ ಕೊಡಬೇಡಿ ಅಂತ ಹೇಳಿದ್ದಂಥ ದಾಖಲೆ ಕೊಟ್ಟಿದ್ದು ಕೆ ಆರ್ ಎಸ್ ಪಕ್ಷ. ಮತ್ತು ನ್ಯಾಯಾಲಯದಿಂದ ತಡೆಯಾಜ್ಞೆಗಳನ್ನು ತಂದಿರುವಂತಹ ಮೂರೂ ಪಕ್ಷದವರು ಅಂದರೆ ಕಾಂಗ್ರೆಸ್, ಬಿ ಜೆ ಪಿ, ದಳ. ಕಾಂಗ್ರೆಸ್ಗೆ ಯಾವ ನೈತಿಕತೆ ಇದೆ? ಮೇಟಿಯ ನಾಟಿ ಸಿಡಿನ ನೆನೆಸ್ಕೊಳ್ಳಿ, ನಿಮ್ಮ ಯುವ ಘಟಕದ ಅಧ್ಯಕ್ಷ ಶ್ರೀನಿವಾಸನ ಲೈಂಗಿಕ ಕಿರುಕುಳವನ್ನು ನೆನಪಿಸ್ಕೊಳ್ಳಿ. ಇನ್ನು ಬಿ ಜೆ ಪಿ ಜೊತೆ ಸೇರಿರುವಂಥ ಕುಮಾರಸ್ವಾಮಿ ಅವರೇ, ಅಂದು ಪ್ರಜ್ವಲ್ ರೇವಣ್ಣ ನಿಮ್ಮ ಮಗನಂತಿದ್ದ, ಈಗ ಬೇರೆ ಬೇರೆನಾ? ಬಿ ಜೆ ಪಿ ಮಹಾನ್ ರಾಷ್ಟ್ರಭಕ್ತರೇ, ಅತ್ಯಾಚಾರಿ ಅಂತ ತಿಳಿದಿದ್ದು ಯಾವ ರೀತಿ ನಿಮ್ಮ ರಾಷ್ಟ್ರಭಕ್ತರಿಂದ ಓಟನ್ನು ಕೊಡಿಸಿದ್ರಿ? ಇವೆಲ್ಲ ವಿಚಾರವಾಗಿ ಪ್ರಾಮಾಣಿಕವಾಗಿ ಪಾ ಪ್ರಾದೇಶಿಕವಾಗಿರುವಂತಹ ಒಂದು ಕೆ ಆರ್ ಎಸ್ ಪಕ್ಷ ಇವತ್ತು ಧ್ವನಿ ಎತ್ತಾ ಇದೆ ಅಂತೇಳಿದ್ರೆ ಅದಕ್ಕೆ ರಾಜ್ಯದ ಜನ ಹೆಮ್ಮೆ ಪಡಬೇಕು. ಬಂಧುಗಳೇ, ದಯವಿಟ್ಟು ಈ ಅತ್ಯಾಚಾರಿ ಪಕ್ಷಗಳನ್ನು ತಿರಸ್ಕರಿಸಿ ಕೆ ಆರ್ ಎಸ್ ಪಕ್ಷವನ್ನು ಬೆಂಬಲಿಸಿ. ಮೂರೂ ಪಕ್ಷಗಳು ಒಂದೇ. ಕಾಮುಕರನ್ನು, ಅತ್ಯಾಚಾರಿಗಳನ್ನು ಇಟ್ಟುಕೊಂಡು ತಮ್ಮದೇ ಆದಂಥ ರೀತಿಯಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗುವಂಥ ಈ ಪಕ್ಷಗಳಿಗೆ ಮಹಿಳೆಯರ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತುವ ಯಾವುದೇ ಹಕ್ಕುಗಳಿಲ್ಲ, ಹಕ್ಕುಗಳಲ್ಲ, ಅವರಿಗೆ ಯಾವುದೇ ರೀತಿಯ ನೈತಿಕತೆ ಇಲ್ಲ ಎಂಬುದನ್ನು ದಯವಿಟ್ಟು ತಿಳಿದುಕೊಳ್ಳಿ. ಕೆ ಆರ್ ಎಸ್ ಪಕ್ಷ ಹಿಂದೆ ಸೌಜನ್ಯ ಪ್ರಕರಣವನ್ನು ವಿರುದ್ಧ, ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರದ ವಿರುದ್ಧ ಧ್ವನಿ ಎತ್ತಿದ ಏಕೈಕ ರಾಜಕೀಯ ಪಕ್ಷ. ಇಂದು ಕೂಡ ಪ್ರಜ್ವಲ್ ರೇವಣ್ಣರ ವಿರುದ್ಧ ಪ್ರಪ್ರಥಮ ಬಾರವಾಗಿ, ಮೊಟ್ಟ ಮೊದಲ ಬಾರಿಯಾಗಿ ದೂರನ್ನು ಕೊಟ್ಟಂತಹ ಏಕೈಕ ಪಕ್ಷ ಕೆ ಆರ್ ಎಸ್ ಪಕ್ಷ. ಒಂದು ಪ್ರಾಮಾಣಿಕವಾಗಿ, ಪ್ರಾದೇಶಿಕವಾಗಿ ಯಾರ ಬೆದರಿಕೆ ಗೊಡ್ ಬೆದರಿಕೆಗೆ ಹೆದರದೆ ಎದೆಗೊಟ್ಟು ನಿಂತು ಇವತ್ತು ಹೋರಾಟ ನಡೆಸ್ತಿರುವಂಥ ಏಕೈಕ ಪಕ್ಷ ಕೆ ಆರ್ ಎಸ್ ಪಕ್ಷ. ಮಹಿಳೆಯರ ದೌರ್ಜನ್ಯದ ವಿರುದ್ಧ, ದಬ್ಬಾಳಿಕೆಯ ವಿರುದ್ಧ ಹೋರಾಟ ಮಾಡುತ್ತಿರುವಂಥ ಏಕೈಕ ಪಕ್ಷ ಕೆ ಆರ್ ಎಸ್ ಪಕ್ಷ. ಆದ್ದರಿಂದ ಕೆ ಆರ್ ಎಸ್ ಪಕ್ಷದ ದೂರನ್ನು ಪುರಸ್ಕರಿಸಿ ಎಫ್ ಐ ಆರ್ ದಾಖಲಿಸಿ ಆರೋಪಿಯನ್ನು ಬಂಧಿಸದೆ ಇವತ್ತು ಎಸ್ ಐ ಟಿಗೆ ವಹಿಸಿದ್ದೇವೆ ಎಂದು ಸಿದ್ದರಾಮಯ್ಯನವರ ಸರ್ಕಾರ ಜನರ ಕಣ್ಣಿಗೆ ಮಣ್ಣೆರಚುತ್ತಾ ಇದೆ, ತನಿಖೆಯನ್ನು ದಿಕ್ಕು ತಪ್ಪಿಸ್ತಾ ಇದೆ. ಮಹಿ ಮಹಿಳೆಯರಿಗೆ ವಿರುದ್ಧ ನಡೆದುಕೊಳ್ಳುತ್ತಿರುವಂತಹ ದೌರ್ಜನ್ಯ, ದಬ್ಬಾಳಿಕೆ ಮಾಡುತ್ತಿರುವ ಅತ್ಯಾಚಾರಿಗಳ ಪರ ನಿಂತಿದೆ ಎಂಬುದಕ್ಕೆ ಇದಕ್ಕಿಂತ ಮತ್ತೇನು ಸಾಕ್ಷಿ ಬೇಕು? ಕೆ ಆರ್ ಎಸ್ ಪಕ್ಷ ಅಂದು.